Hello friends, welcome to Abhirami YouTube channel. ನಾವು ಇವತ್ತು ವೀಕೆಂಡ್ ಅಂತ ಹೊರಗಡೆ ಹೋಗೋ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಯೂಶ್ವಲಿ ನಮ್ಮ ಯಜಮಾನರು ಜಾಬ್ ಮಾಡ್ತಿರೋದ್ರಿಂದ ಫ್ಯಾಮ್ಲಿ ಟೈಮ್ ಸಿಗೋದು ತುಂಬ ಕಡಿಮೆ. ಹಾಗಂತ ಇವತ್ತು ರಜೆ ಹಾಕ್ಕೊಂಡು ಸುತ್ತಾಡೋಣ ಅಂತ. ಹಾಗೆ ನಮ್ಮ ಮನೇಲಿ ಇರೋಳು ಇವಳೊಬ್ಳೆ, ನಮ್ಮ ಮನೆ ಲಕ್ಷ್ಮಿ, ನಮ್ಮ ಪುಟ್ಟ ಲಕ್ಷ್ಮಿ, ನಮ್ಮ ಮಗಳು. ಒಬ್ಬ ತಂದೆಗೆ ಒಂದು ಹೆಣ್ಮಗು ಇರಬೇಕು ಅನ್ನೋದು ಎಷ್ಟು ನಿಜ ಅಂತ Abhi ನಮ್ಮ ಲೈಫಲ್ಲಿ ಬಂದಾಗಲೇ ನಮಗೆ ಗೊತ್ತಾಗಿದ್ದು. ಹಾಗೆ ಇವಳ ತುಂಟತನ, ಇವಳ ಓಡಾಟ, ಇವಳ ನಗು ನಮ್ಮಿಬ್ಬರಿಗೂ ಈ ದಿನದ ಸ್ಟ್ರೆಸ್ ಬೂಸ್ಟರ್ ಆಗಿರುತ್ತೆ. ಈ ತಂದೆ ಮಗಳ ಬಾಂಡಿಂಗ್ ನೋಡಿದರೆ ತುಂಬ ಖುಷಿ ಆಗುತ್ತೆ, ಹಾಗೆ ಹೊಟ್ಟೆ ಕಿಚ್ಚು ಬರುತ್ತೆ, ನಮ್ಮ ಯಜಮಾನ್ರಿಗೆ ಜಾಸ್ತಿ ಪ್ರೀತಿ ಕೊಡ್ತಾಳಲ್ಲ ಅಂತ. ಆದರೂ we are so lucky. ನಮ್ಮ ಜೀವನದ ಅತ್ಯಂತ ಸ್ಪೆಷಲ್ ಗಿಫ್ಟ್ ಅಂದರೆ ನಮ್ಮ ಮಗಳು Abhi. ನಮ್ಮ ಲೈಫಲ್ಲಿ ಬಂದಮೇಲೆ ನಮ್ಗೆ ತುಂಬ ಖುಷಿಯಾಗಿದ್ದೀವಿ. Abhi ಬಾತ್ಕೋಳಿಗಳನ್ನು ನೋಡಿ ತುಂಬ ಖುಷಿಪಟ್ಲು. ಹಾಗೆ ಬಾತ್ಕೋಳಿನ ಮನೆಗೆ ತೊಗೊಂಡೋಗೋಣ ಅಂತ ಹಠನೂ ಮಾಡ್ತಾಯಿದ್ಲು ನನ್ನ ಮಗಳು. ಬಾತ್ಕೋಳಿಗಳನ್ನು ನೋಡಿದ ಮೇಲೆ ನಾವು ಮತ್ತೆ ಪ್ಲೇ ಗ್ರೌಂಡಿಗೆ ಬಂದ್ವಿ, ಅಭಿಗೊಂಚೂರು ಆಟ ಆಡಿಸೋಣ ಅಂತ.
ಏಯ್ ಮಗ್ಳು, ಇಲ್ಲಿ ನೋಡಿಲ್ಲ.
ಅಮ್ಮ, ಶೋನು, Abhi,
ಮಗ್ರೆ, ಇಲ್ಲಿ.
Hello madam.
ಹೌದಾ? ಬಾ, ನಡಿಬೇಕು ನೀನು. ಇರಲಿಲ್ಲ ನೀನು ಒಟ್ಟ. ಸಾಕು ಬಾ ಮಗ್ಳದ, ಸಾಕು ಸಾಕು ಬಾ. ನೋವಾಯ್ತು.
Shonu,
ಕೂತ್ಕೊಳ್ಳಿ. ಹುಡ್ಕಿ ಅದನ್ನ, ಹುಡ್ಕಿ.
ನಮ್ಮ ಮಗಳಿಗೆ ಹೊಟ್ಟೆ ಹಸಿವಾಗಿ ಅಳಕ್ಕೆ ಸ್ಟಾರ್ಟ್ ಮಾಡ್ತು ಪಾಪ. ಬೆಳಗ್ಗೆ ನಾನು ಸ್ವಲ್ಪ ಬೇಗ ಬಂದಿರೋದ್ರಿಂದ ಅವಳಿಗೆ ಸ್ವಲ್ಪನೇ ತಿನ್ನಿಸಿದ್ದೆ ನಾನು. ಅವಳು ಬೇರೆ ಇಲ್ಲೆಲ್ಲ ಆಟ ಆಡಿದ್ಲಲ್ವ, ಸೊ ಹೀಗಾಗಿ ಹೊಟ್ಟೆ ಹಸಿವಾಗಿತ್ತು ಪಾಪ ಮಗಳಿಗೆ. ಯೂಶ್ವಲಿ ನಾವು ಹೊರಗಡೆ ಬರೋದಾದರೆ ಅವಳಿಗೆ ಕಿಚಡಿ ಅಥವಾ ರಾಗಿ ಗಂಜಿನೋ ಅಥವಾ ರವೆ ಗಂಜಿ ಮಾಡ್ಕೊಂಡು ಬರ್ತಾಯಿದ್ವಿ. ಸೊ ಲೇಟ್ ಆಗುತ್ತೆ ಅಂತ ಸೊ ಮನೆಯಿಂದ ಹಾಗೆ ಹೊರಡಿದ್ದು. ತುಂಬ ಹೊಟ್ಟೆ ಹಸಿವಾಗಿ ಅಳ್ತಾ ಇತ್ತು ನನ್ನ ಮಗಳು. ಅಲ್ಲಿಂದ ಸ್ವಲ್ಪ ಬೇಗ ಹೊರಟ್ವಿ ನಾವು ಮನೆ ಕಡೆಗೆ. ನಮ್ಮ ಮಗಳಿಗೆ ಹೊಟ್ಟೆ ಹಸಿವಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿ.
ಹಾಯ್ ಮೇಡಮ್ ಅವರೇ. ಗುಬ್ಬಮ್ಮ, ಕಾಲು ನೋವಾಯ್ತೇನಮ್ಮ? ಹಲೋ ಮೇಡಮ್, ಕಾಲು ನೋವಾಯ್ತಾ?